ಎಲ್ ಜಿ ಹಾವನೂರ್ ಅವರಿಗೆ, ಪುಣ್ಯಾನಂದಪುರಿ ಮಹಾಸ್ವಾಮೀಜಿ ಅವರಿಗೆ, ಐತಿಹಾಸಿಕ ಆರನೇ ವರ್ಷದ ಮಹರ್ಷಿ ವಾಲ್ಮೀಕಿ ಜಾತ್ರಾ ಮಹೋತ್ಸವಕ್ಕೆ, ಜಾತ್ರಾ ಮಹೋತ್ಸವಕ್ಕೆ.
ವಾಲ್ಮೀಕಿ ಜಾತ್ರೆ ವೈಚಾರಿಕ ಜಾತ್ರೆ, ಶ್ರೀ ಜಗದ್ಗುರು ವಾಲ್ಮೀಕಿ ಪ್ರಸನ್ನಾನಂದ ಮಹಾಸ್ವಾಮಿ ಹೇಳಿಕೆ. ಗುಡಿಬಂಡೆಯಲ್ಲಿ ವಾಲ್ಮೀಕಿ ಜಾತ್ರೆ ರಾಜ್ಯ ಮಟ್ಟದ ವೈಚಾರಿಕ ಜಾತ್ರೆ. ಸಮಾಜದವರು ಸಂಘಟಿತರಾಗಿ ಜಾಗೃತರಾಗಿ ಸರ್ಕಾರದಿಂದ ಸೌಲಭ್ಯಗಳನ್ನು ಸದುಪಯೋಗ ಪಡಿಸಿಕೊಂಡು ಸಮಾಜದ ಮುಖ್ಯವಾಹಿನಿಗೆ ಬರುವ ದೃಷ್ಟಿಯಿಂದ ಜಾತ್ರೆಗೆ ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕೆಂದು ಶ್ರೀ ಜಗದ್ಗುರು ಶ್ರೀ ವಾಲ್ಮೀಕಿ ಪ್ರಸನ್ನಾನಂದ ಮಹಾಸ್ವಾಮೀಜಿಯವರು ಕರೆ ನೀಡಿದರು. ಅವರು ಇಂದು ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಲ್ಲಿ ಗುಡಿಬಂಡೆ ತಾಲೂಕು ವಾಲ್ಮೀಕಿ ನಾಯಕ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ತಾಲೂಕು ಮಟ್ಟದ ಶ್ರೀ ಮಹರ್ಷಿ ವಾಲ್ಮೀಕಿ ಜಾತ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪೂರ್ವಭಾವಿ ಸಭೆ ಹಾಗೂ ತಾಲೂಕು ಮಟ್ಟದ ಜನಜಾಗೃತಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿ ಮಾತನಾಡುತ್ತಾ, ರಾಜ್ಯಾದ್ಯಂತ ನಕಲಿ ಜಾತಿ ಪ್ರಮಾಣ ಪತ್ರಗಳಿಂದ ಮೂಲ ಜಾತಿಯವರಿಗೆ ತೊಂದರೆ ಆಗುತ್ತಿದೆ. ಇದರ ಬಗ್ಗೆ ಸರ್ಕಾರ ಅಗತ್ಯ ಕ್ರಮ ತೆಗೆದುಕೊಳ್ಳಬೇಕು. ಇಲ್ಲದಿದ್ದರೆ ಇದರ ವಿರುದ್ಧ ನಾವು ಜಾಗೃತರಾಗಿ ನಾವು ಹೋರಾಟಗಳನ್ನು ರೂಪಿಸಬೇಕೆಂದು ತಿಳಿಸಿದರು. ಪ್ರತಿ ವರ್ಷ ರಾಜ್ಯದ ಎಲ್ಲ ತಾಲೂಕುಗಳಿಗೆ ಭೇಟಿ ನೀಡಿ ಸಮುದಾಯವನ್ನು ಜಾಗೃತಗೊಳಿಸುವ ಜೊತೆಗೆ ಮಹರ್ಷಿ ವಾಲ್ಮೀಕಿ ಜಾತ್ರೆಯ ಮಹತ್ವ ತಿಳಿಸುವುದರೊಂದಿಗೆ ನಾಡಿನ ಸಮಸ್ತ ಸಮುದಾಯವನ್ನು ಮುಕ್ತವಾಗಿ ಆಹ್ವಾನ ನೀಡಲಾಗುತ್ತದೆ. ವಾಲ್ಮೀಕಿ ಜಯಂತಿ ಆಚರಣೆ ಮೂಲಕ ಗ್ರಾಮ, ಹೋಬಳಿ, ತಾಲೂಕು ಹಾಗೂ ಜಿಲ್ಲಾ ಮಟ್ಟದಲ್ಲಿ ಸಂಘಟಿತರಾಗುತ್ತಿದ್ದು, ಬಹುತೇಕ ಸರ್ಕಾರಕ್ಕೆ ಸಮುದಾಯದ ಸಾಂವಿಧಾನಿಕ ಹಕ್ಕುಗಳನ್ನು ಹಕ್ಕೊತ್ತಾಯ ಮಾಡಲು ಬೃಹತ್ ವೇದಿಕೆಯ ಅಗತ್ಯವಿತ್ತು. ಈ ಎಲ್ಲ ಸಂದರ್ಭದಲ್ಲಿ ಸಮುದಾಯದ ಎಲ್ಲರ ಅಭಿಲಾಷೆಯಂತೆ ಜಾತ್ರಾ ಮಹೋತ್ಸವ ಆಚರಿಸಲು ತೀರ್ಮಾನಿಸಲಾಯಿತು. ಈಗಾಗಲೇ ಐದು ಜಾತ್ರೆಗಳು ಯಶಸ್ವಿಯಾಗಿ ನಡೆದಿದೆ. ಇದೀಗ ಆರನೇ ವರ್ಷದ ಜಾತ್ರಾ ಮಹೋತ್ಸವದಲ್ಲಿ ಸಮುದಾಯದ ಮುಂದಿರುವ ಹತ್ತು ಹಲವು ಬೇಡಿಕೆಗಳನ್ನು ಸರ್ಕಾರಕ್ಕೆ ಆಗ್ರಹ ಮಾಡುವ ಮೂಲಕ ಸಮುದಾಯದ ಆಶೋತ್ತರಗಳನ್ನು ಈಡೇರಿಸುವ ಬೃಹತ್ ಜನಜಾಗೃತಿಗಾಗಿ ಜಾತ್ರಾ ಮಹೋತ್ಸವವೇ ಶ್ರೀ ಮಹರ್ಷಿ ವಾಲ ಎಂದು ಹೇಳಿದರು.
ರತ್ನಾಕರ ಯಾರು?
ವಾಲ್ಮೀಕಿ.
ಮಹರ್ಷಿ ವಾಲ್ಮೀಕಿಯವರ ಪೂರ್ವ ಪೂರ್ವಾಶ್ರಮದ.
ಬಾಲ್ಯದ ಬಾಲ್ಯದ ಹೆಸರು ಅವರ. ವಾಲ್ಮೀಕಿ ಅವರು.
ಈಗ ಅಧ್ಯಕ್ಷರು ನಮ್ಮನ್ನೇನಂತ ಕರೆದ್ರೆ ಹೇಳ್ರಿ?
ನಮ್ಮ ಹೆಸರು ಏನು ಕರೆದ್ರು?
ಶ್ರೀ ವಾಲ್ಮೀಕಿ ಪ್ರಸನ್ನಾನಂದ.
ವಾಲ್ಮೀಕಿ ಪ್ರಸನ್ನಾನಂದ ಸ್ವಾಮಿಗಳು ಅಂತ ಕರೆದ್ರಲ್ವಾ? ಹಾಗಾದರೆ ನಾ ಹುಟ್ಟಿದಾಗ ನಮ್ಮ ತಂದೆ ತಾಯಿ ಒಂದು ಹೆಸರು ಇಟ್ಟಿರ್ಬೇಕಲ್ಲ ನನಗೆ. ನಿಮಗೆಲ್ಲ ನಿಮ್ಮ ತಂದೆ ತಾಯಿ ನೀವು ಹುಟ್ಟಿದ ಮೇಲೆ ಹೆಂಗೆ ಒಂದು ಹೆಸರು ಇಡ್ತಾರಲ್ಲ, ಹಂಗೆ ನನಗೂ ಒಂದು ಹೆಸರು ಇಟ್ಟಿರ್ಬೇಕಲ್ವ? ಆ ಹೆಸರನ್ನು ಕರೆದ್ರೆ ನೀವು ಯಾರು? ನಮ್ಮ ತಂದೆ ತಾಯಿ ಇಟ್ಟಿರ್ತಕ್ಕಂಥ ಹೆಸರನ್ನು ನೀವು ಯಾರೂ ಕೂಡ ಕರೀಲಿಲ್ಲ. ನಾವು ಗುರುಗಳ ಕರಕಮಲ ಸಂಜಾತರಾಗಿ ಕಾವಿ ದೀಕ್ಷೆ ಪಡ್ಕೊಂಡು ಹದಿನಾಲ್ಕು ಹತ್ತು ಎರಡು ಸಾವಿರದ ಎಂಟರಲ್ಲಿ ಪಟ್ಟಾಭಿಷೇಕ ಆದಾಗ ಅವಾಗ ಒಂದು ಹೆಸರನ್ನು ನಾಮಕರಣ ಮಾಡಿದರು, ವಾಲ್ಮೀಕಿ ಪ್ರಸನ್ನಾನಂದ ಸ್ವಾಮಿಗಳಾಗಿ ಕರೆದ್ರು. ಅದನ್ನು ನೀವು ಇಲ್ಲಿ ಸಂಬೋಧನೆ ಮಾಡಿದ್ರು, ಕರೆದ್ರಿ. ಹೀಗೆ ರತ್ನಾಕರ, ರತ್ನಾಕರ ಯಾರು?
ವಾಲ್ಮೀಕಿ.
ಮಹರ್ಷಿ ವಾಲ್ಮೀಕಿಯವರು ಅವ್ರ ತಂದೆ ತಾಯಿ ಇಟ್ಟಿರ್ತಕ್ಕಂಥ ಅವ್ರ ತಂದೆ ತಾಯಿ ಇಟ್ಟಿರ್ತಕ್ಕಂಥ ಹೆಸರು ರತ್ನಾಕರ,
ಪೂರ್ಣ ಪೂರ್ಣ ಪೂರ್ವ ಎಸ್.
ಮೂಲ ಹೆಸರು.
ಮೂಲ ಹೆಸರು. ಆ ರತ್ನಾಕರ ಬೇಡನಾಗಿದ್ದ, ಬ್ಯಾಟಿ ಆಡ್ಕೊಂಡು ಜೀವನ ಮಾಡ್ತಾ ಇದ್ದ. ನಮ್ಮ ಸಾಮಾಜಿಕ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ, ಜಾತಿ ವ್ಯವಸ್ಥೆಯಲ್ಲಿ ಕುಲ ಹದಿನೆಂಟು ಜಾತಿಗಳಿದಾವೆ. ನೀವು ಯಾವುದೇ ಜಾತಿಯವ್ರನ್ನ ಕೇಳ್ರಿ, ಯಾವುದೇ ಜನಾಂಗದವ್ರನ್ನ ಕೇಳ್ರಿ, ನಿಮ್ಮ ಜಾತಿಯ ಮೂಲ ಕಸುಬು ಯಾವುದು, ಕಾಯಕ ಯಾವುದು, ವೃತ್ತಿ ಯಾವುದು ಅಂತ ಕೇಳ್ರಿ, ಅವರೆಲ್ಲರೂ ಸಹ ಅವರ ಜಾತಿಯ ಮೂಲ ಕಸುಬನ್ನು, ಕಾಯಕವನ್ನು ಹೇಳ್ತಾ ಹೋಗ್ತಾರೆ. ಈ ನಾಡಿನ ವೀರಶ್ ಕೇಳ್ರಿ, ಪತ್ತಾರ ಕೇಳ್ರಿ, ಅಥವಾ ಮಡಿವಾಳರು ಕೇಳ್ರಿ. ಮಡಿವಾಳ ಕೇಳಿದ್ರೆ ಏನ್ ಹೇಳ್ತಾರೆ?
ಬಟ್ಟೆ ಒಗ್ಗಟ್ಟು.
ಬಟ್ಟೆ.
ಬಟ್ಟೆಗಳನ್ನ ತೊಳಿತಕ್ಕಂಥದ್ದು, ಬಟ್ಟೆಗಳನ್ನ ಮಡಿ ಮಾಡ್ತಕ್ಕಂಥದ್ದು, ಸ್ವಚ್ಛಗೊಳಿಸ್ತಕ್ಕಂಥದ್ದು ನಮ್ಮ ಜಾತಿ ಕಸುಬು ಅಂತ ಹೇಳ್ತಾರೆ. ಹಾಗಾದ್ರೆ ಈ ನಾಡಿನಲ್ಲಿ ವಾಸವಾಗಿರ್ತಕ್ಕಂಥ ಸುಮಾರು ಐವತ್ತರಿಂದ ಅರವತ್ತು ಲಕ್ಷ ನಮ್ಮ ನಾಯಕ ಸಮಾಜದ, ನಮ್ಮ ಪೂರ್ವಿಕರ, ನಮ್ಮ ಹಿರಿಯರ ಮೂಲ ವೃತ್ತಿ ಯಾವ್ದಂತ ಕೇಳಿದ್ರೆ ಹೇಳ್ತೀವಿ?
ಬ್ಯಾಟ್.
ಬೇಟೆ. ಹೀಗೆ ರತ್ನಾಕರ ಬೇಟೆಯನ್ನು ಆಡ್ಕೊಂಡು ತನ್ನ ಬದುಕನ್ನ ಕಟ್ಟಿಕೊಂಡಿದ್ದ. ಒಂದು ದಿನ ತನ್ನ ಬದುಕಿನ ಪಾರಮಾರ್ಥಿಕವಾಗಿರ್ತಕ್ಕಂಥ ಒಂದು ಜಿಜ್ಞಾಸೆ ಅವನಲ್ಲಿ ಬರ್ತದೆ. ನನ್ನ ಬದುಕಿನ ಸಾರ್ಥಕ್ಯವನ್ನು ಕಂಡುಕೋಬೇಕು ಅಂಥೇಳಿ ರಾಮತಾರಕ ಮಂತ್ರವನ್ನು ಪ್ರತಿನಿತ್ಯ ಆ ಭಗವಂತನ ನಾಮಸ್ಮರಣೆಯನ್ನು ಮಾಡೋದ್ರ ಮೂಲಕವಾಗಿ ತನ್ನ ಬದುಕನ್ನು ಸಾರ್ಥಕ ಮಾಡಿಕೊಂಡಿರ್ತಕ್ಕಂಥ ಮಹಾನ್ ತಪಸ್ವಿ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ಅಂತಹ ಪುಣ್ಯಾತ್ಮನ ಜಯಂತ್ಯೋತ್ಸವವನ್ನು ನಾವೆಲ್ಲರೂ ಸಹ ನಮ್ಮ ಗುಡಿಬಂಡೆ ತಾಲೂಕಿನ ಸಮಾಜದ ಎಲ್ಲ ಬಂಧುಗಳು ಪ್ರತಿ ವರ್ಷ ಸೀಗೆ ಹುಣ್ಣಿಮೆ ಬರ್ತದೆ. ಸೀಗೆ ಹುಣ್ಣಿಮೆ ಬಂತಂದರೆ ಮಹರ್ಷಿ ವಾಲ್ಮೀಕಿಯವರು ಹುಟ್ಟಿದ ದಿನ ಅವತ್ತು. ಹಾಗಾಗಿ ಕರ್ನಾಟಕ ಸರ್ಕಾರವು ಕೂಡ ಇವತ್ತು ಮಹರ್ಷಿ ವಾಲ್ಮೀಕಿ ಜಯಂತಿಗೆ ರಜೆಯನ್ನು ಕೊಟ್ಟು ಮಹರ್ಷಿ ವಾಲ್ಮೀಕಿಯವರು ಕೊಟ್ಟಿರ್ತಕ್ಕಂಥ ಆದರ್ಶ ರಾಮಾಯಣ ಮಹಾಕಾವ್ಯ, ಅದು ಮಾನವ ಕುಲಕೋಟಿಗೆ ಮಾರ್ಗದರ್ಶನ ಮಾಡುವಂತಹ ಒಂದು ಮಹಾಕಾವ್ಯ ರಚನೆ ಮಾಡೋದ್ರಿಂದ ಬರೀ ನಾಯಕರಷ್ಟೇ ಪೂಜೆ ಮಾಡೋದಲ್ಲ, ಸಾರ್ವಜನಿಕವಾಗಿ ಎಲ್ಲರೂ ಕೂಡ ಗೌರವಿಸಬೇಕು ಅಂತೇಳಿ ವಾಲ್ಮೀಕಿ ಜಯಂತಿಗೆ ರಜೆಯನ್ನು ಕೊಟ್ಟು ಸರ್ಕಾರನೇ ಅವತ್ತು ಮಹರ್ಷಿ ವಾಲ್ಮೀಕಿಯವರನ್ನ ಗೌರವಿಸ್ತದೆ. ಬಹುತೇಕ ಸಮಾಜದವ್ರು, ನಾವು ಗುಡಿಬಂಡೆ ತಾಲೂಕಿನ ಸಮಾಜದ ಅಧ್ಯಕ್ಷರು, ನಾವೆಲ್ಲ ಮುಖಂಡರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸರ್ಕಾರದೊಂದಿಗೆ ಸಮಾಜದವರು ಕೈ ಜೋಡಿಸಿ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವವನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ನಮ್ಮ ಗುಡಿಬಂಡೆ ತಾಲೂಕಿನ ಸಮಾಜದ ಎಲ್ಲ ಬಂಧುಗಳಿಗೆ ಶ್ರೀಮಠದ ಪರವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ.